ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ M S N cartoon Kannada ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನಾನು ವಿಡಿಯೋದಲ್ಲಿ ನನ್ನ ಇಬ್ರು ಹೆಣ್ಣು ಮಕ್ಕಳು ಕಾವ್ಯ ಮತ್ತು ರಮ್ಯನ ಧನುರ್ಮಾಸ ಪೂಜೆಗೆ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೀವು ಎಲ್ಲ ಯಾರ್ಯಾರು ಧನುರ್ಮಾಸ ಪೂಜೆನ ಮಾಡ್ತಿದ್ದೀರಾ ಅಂತ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಮತ್ತು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆಗೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾವು ಒಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿನ ಮಾಡ್ತಾ ಇದ್ದೀವಿ. ಇವಾಗಲೇ ಹನ್ನೆರಡು ಎಪಿಸೋಡ್ಸ್ ಆಗಿದೆ. ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಮತ್ತೆ ಹಳೆ ಎಪಿಸೋಡ್ಸ್ನ ನೋಡ್ಕೊಂಡ್ ಬಂದಿಲ್ಲ, ದಯವಿಟ್ಟು ಹಳೆ ಎಪಿಸೋಡ್ಸ್ನ ನೋಡ್ಕೊಂಡ್ ಬನ್ನಿ. ಆಗ ನಿಮಗೆ ನಮ್ಮ ಸ್ಟೋರಿ ಅರ್ಥ ಆಗುತ್ತೆ. ಮತ್ತೆ ನಾವು ಹಾಕುವಂಥ ವಿಡಿಯೋಸ್ನ ತಪ್ಪದೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಶೇರ್ ಮಾಡಿ. ಆದಷ್ಟು ಬೇಗ ತುಂಬಾ ಜನಕ್ಕೆ ನಮ್ಮ ವಿಡಿಯೋಸು ತಲುಪಲಿ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ನನ್ನ ಮುದ್ದಿನ ಮಗಳು ಕಾವ್ಯಗೆ ಮದ್ವೆ ಸೆಟ್ ಆಗಿದೆ. ಅದಕ್ಕೆ ನಾನು ಮೊದಲನೇ ಬಾರಿಗೆ ಧನುರ್ಮಾಸ ಪೂಜೆನ ಮಾಡಿಸ್ತಾ ಇದ್ದೀನಿ. ಎಲ್ಲ ಒಳ್ಳೇದಾದ್ರೆ ಸಾಕಪ್ಪ. ಜೊತೆಗೆ ಚಿಕ್ಕ ಮಗಳಿಗೂ ಕೂಡ ಒಳ್ಳೆ ಬುದ್ಧಿ ಬಂದು ಅವಳು ಆದಷ್ಟು ಬೇಗ ಮದ್ವೆಗೆ ಒಪ್ಕೋಬೇಕು. ಅದಕ್ಕೋಸ್ಕರ ಅವಳಿಗೂ ಕೂಡ ಪೂಜೆ ಮಾಡಿಸ್ತಾ ಇದ್ದೀನಿ. ಈಗ ಹೋಗಿ ಇಬ್ರು ಎದ್ದೋಳ್ಸೋಣ. ಟೈಮ್ ಆಲೆ ನಾಲ್ಕು ಗಂಟೆ ಆಗಿದೆ. ಬೇಗ ಎದ್ದು ಸ್ನಾನ ಮಾಡ್ಕೋಬೇಕು ಅವರು. ಕಾವ್ಯ, ಅಮ್ಮ ಕಾವ್ಯ, ಎದ್ದಳಮ್ಮ. ಅಮ್ಮ, ಏನಮ್ಮ ಇಷ್ಟೊತ್ತಲ್ಲಿ? ಕಾವ್ಯ ಪುಟ್ಟಿ, ಮರ್ತು ಬಿಟ್ಟಿಯಾ? ನಾನ್ ನೆನ್ನೆನೆ ಹೇಳಿದ್ನಲ್ಲ ಪೂಜೆ ಕರ್ಕೊಂಡು ಹೋಗ್ತೀನಿ ಬೆಳಿಗ್ಗೆಗೆ ಅಂತ. ಧನುರ್ಮಾಸದ ಪೂಜೆಗೆ ಮರ್ತೋಯ್ತಾ ಬಂಗಾರ? ಹಾ ಹೌದಲ್ವಾ ಅಮ್ಮ. ಇಲ್ಲ ಇಲ್ಲ ಮರ್ತಿಲ್ಲ, ನಿದ್ದೆಗಣ್ಣಲ್ಲಿ ಇದ್ನಲ್ಲ ಹಂಗಾಗಿ ನೆನ್ಪಾಗ್ಲಿಲ್ಲ ಅಮ್ಮ. ಸರಿ ಆಯ್ತು, ಎದ್ದೋಳಮ್ಮ, ಹೋಗಿ ಸ್ನಾನ ಮಾಡ್ಕೊಂಬಾ. ಆಲೆ ನಾಲ್ಕು ಗಂಟೆ ಆಗ್ಬಿಟ್ಟಿದೆ, ಬೇಗ ಹೋಗ್ಬೇಕು. ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಹೋಗಿ ಪೂಜೆ ಮಾಡ್ಕೊಂಡ್ ಬರ್ಬೇಕಮ್ಮ. ಆ ಸರಿನಮ್ಮ. ರಮ್ಯಾ ರಮ್ಯಾ ಎದ್ಲಾ? ರೆಡಿ ಆದ್ಲಾ? ಇಲ್ಲ ಕಣಮ್ಮ ಕಾವ್ಯ, ನಾನು ಇನ್ನೂ ಅವಳ ರೂಮಿಗೆ ಹೋಗಿಲ್ಲ. ನಿನ್ನೆ ಮೊದಲು ಎದ್ದೊಳ್ಸೋಣ ಅಂತ ಬಂದೆ. ಇವಾಗ ಹೋಗಿ ಎದ್ದೊಳಿಸ್ತೀನಿ, ಅವಳನ್ನು ಕಳಿಸ್ತೀನಿ ಸ್ನಾನಕ್ಕೆ. ನೀನ್ ಹೋಗಿ ಸ್ನಾನ ಮಾಡ್ಕೊಂಡ್ ಬಾ, ಅವಳನ್ನು ಕಳಿಸ್ತೀನಿ. ಸರಿನಮ್ಮ ಆಯ್ತು. ನನ್ ಮಗಳು ಚಿನ್ನ ಅಂದ್ರೆ ಚಿನ್ನ. ಅಮ್ಮನ್ ಮಾತಿಗೆ ಎಷ್ಟು ಬೆಲೆ ಕೊಡ್ತಾಳೆ ನನ್ ಮಗಳು. <laughs> ನಾನು ಹೇಗೆ ಹೇಳ್ತೀನೋ ಹಾಗೆ ಕೇಳ್ತಾಳೆ. ಹೇಗೋ ದೇವ್ರ ದಯದಿಂದ ಅವಳ ಮದ್ವೆ ಸೆಟ್ ಆಗಿದೆಯಲ್ಲ, ಚೆನ್ನಾಗಿದ್ರೆ ಸಾಕು ಅವಳು. ಇದೆಲ್ಲ ಅವಳಿಗೋಸ್ಕರನೇ. ಹೋಗಿ ಮೊದ್ಲು ರಮ್ಯನ ಎದ್ದೊಳ್ಸೋಣ. ರಮ್ಯಾ, ರಮ್ಯಾ ಎದ್ದೊಳಮ್ಮ, ಟೈಮ್ ಆಗತ್ತೆ, ಪೂಜೆಗೆ ಹೋಗ್ಬೇಕಂತ ಹೇಳಿದ್ನಲ್ಲ. ಹಾ ಹೋಗಮ್ಮ, ನಾನು ಯಾವ ಪೂಜೆಗೂ ಬರಲ್ಲ. ರಮ್ಯಾ, ರಾತ್ರಿ ತಾನೇ ಬರ್ತೀನಿ ಅಂತ ಹೇಳ್ದಲ್ಲ, ಎದ್ದೋಳು ಬೇಗ. ಕಾವ್ಯ ಸ್ನಾನಕ್ಕೆ ಹೋಗಿದ್ದಾಳೆ, ನೀನು ಸ್ನಾನ ಮಾಡ್ಕೊ ಎದ್ದೋಳು. ಹಾ ಸ್ನಾನನ? ಏ ಹೋಗಮ್ಮ, ಒಳ್ಳೆ ನಿದ್ದೆ ಬರ್ತದೆ, ಒಳ್ಳೆ ಕನ್ಸು ಬಂದು ಹಾಳು ಮಾಡ್ಬೇಡ. ನಾನು ಎಲ್ಲಿಗೂ ಬರೋದಿಲ್ಲ, ನೀವು ಹೋಗ್ಬಿಟ್ಟು ಬನ್ನಿ. ರಮ್ಯಾ, ಅತ್ತಿ ಆಯ್ತು ನಿಂದು. ರಾತ್ರಿ ನೋಡಿದ್ರೆ ಬರ್ತೀನಿ ಅಂತ ಹೇಳ್ದಲ್ಲ, ಅದಕ್ಕೆ ನಾನು ಅನ್ಕೊಂಡಿದ್ದೀನಿ ದೇವ್ರ ಹತ್ರ ನಾನಿಬ್ರು ಹೆಣ್ಮಕ್ಳನ್ನು ಕರ್ಕೊಂಡ್ ಬರ್ತೀನಿ ಅಂತ. ಇವಾಗ ನಾನು ಮಾತು ತಪ್ಪಕ್ಕಾಗಲ್ಲ. ಇವಾಗ ಬರ್ತೀಯೋ ಇಲ್ಲ ನೀರ್ ತಗೊಬಂದ್ ಇಲ್ಲೇ ಸುರಿಲೋ?
ಅಮ್ಮ ಯಾಕಮ್ಮ ಯಾಕಮ್ಮ ಹಿಂಗ್ ತೊಂದರೆ ಕೊಡ್ತೀಯ ನೀನ್ ಬಂದು? ನಿಮ್ಗೆ ನಿದ್ದೆ ಮಾಡೋದಕ್ಕೂ ಬಿಡೋದಿಲ್ಲಪ್ಪ. ಏನೋ ರಾತ್ರಿ ಬರ್ತೀನಿ ಅಂತ ಅನ್ನಪ್ಪ, ಅದಕ್ಕೆ ನೀನ್ ಈ ರೀತಿ ಮಧ್ಯರಾತ್ರಿ ಬಂದು ತೊಂದರೆ ಕೊಟ್ರೆ? ಯಾವುದೇ ಮಧ್ಯರಾತ್ರಿ? ಟೈಮ್ ಇವಾಗ ನಾಲ್ಕೂವರೆ ಆಗಿದೆ, ಎದ್ದಳು ಬೇಗ ಸ್ನಾನಕ್ಕೆ ಹೋಗು. ಸ್ನಾನ ಮಾಡ್ಕೊಂಡೇ ಬರ್ಬೇಕು ನೀನು. ಇಲ್ಲಪ್ಪ, ನನ್ನ ಕೈಲಾಗೋದಿಲ್ಲ, ನಾನ್ ಬೇಕಾದ್ರೆ ಹಿಂಗೆ ಬರ್ತೀನಿ. ನೀನೇನಾದ್ರು ಸ್ನಾನ ಮಾಡ್ಕೊಬಾ ಹಂಗೆ ಹಿಂಗೆ ಅಂದ್ರೆ ನಾನು ಬರೋದೇ ಇಲ್ಲ ಅಷ್ಟೇ, ಮಲ್ಕೋತೀನಿ ನಾನು ಇವಾಗ ಮತ್ತೆ. ಅಯ್ಯೋ ನಿನ್ನ, ಸರಿ ಆಯ್ತು ಬಾ, ಎದ್ದು ಬಾ. ಸ್ನಾನ ಮಾಡೋಕ್ಕಾಗಲ್ಲ ಏನಿಲ್ಲ, ಅದೇನ್ ಬುದ್ಧಿ ಅಂತ ಕಲ್ತಿದ್ಯೋ. ಸ್ನಾನ ಮಾಡ್ದೇನೆ ಯಾರಾದ್ರೂ ಪೂಜೆ ಮಾಡ್ತಾರೆ ಏನೇ ಬಂದು? ಅದೆಲ್ಲ ನನಗೆ ಗೊತ್ತಿಲ್ಲ ಅಮ್ಮ, ಪೂಜೆ ಬೇಕಾದ್ರೆ ನೀವು ಮಾಡ್ಕೊಳ್ಳಿ, ನಾನು ಬರ್ತೀನಿ ಅಷ್ಟೇ. ನಿನಗೆ ಹೇಳಕ್ಕಾಗಲ್ಲ ನಾನು. ಸರಿ ಆಯ್ತು ಬಾ, ಎದ್ದು ಬಾ. ಈ ಅಮ್ಮ ಒಬ್ರು ನಿದ್ದೆ ಮಾಡೋದಕ್ಕೆ ಬಿಡೋದಿಲ್ಲ. ಈ ವಯಸ್ಸಲ್ಲಿ ನಿದ್ದೆ ಮಾಡ್ದೇನೆ ಇವ್ರಂಗಾದ್ಮೇಲೆ ನಿದ್ದೆ ಮಾಡೋಕ್ಕಾಗುತ್ತಾ? ಇವ್ರಿಗಂತೂ ನಿದ್ದೆ ಬರಲ್ಲ, ಅದಕ್ಕೆ ಇಷ್ಟು ಬೇಗ ಎದ್ದು ಕೂತ್ಕೊಳ್ಳೋದು. ಅಮ್ಮ ಇಲ್ಲಿಗೇನಕ್ಕೆ ಕರ್ಕೊ ಬಂದೆ? ಅಲ್ಲಿ ನಾಗರಕಲ್ ಹತ್ರ ಪೂಜೆ ಮಾಡೋದು, ಇಲ್ಲಿಗೇನಕ್ಕೆ ಕರ್ಕೊ ಬಂದೆ? ಹಾ, ಇಲ್ಲಿಗೇನಕ್ಕೆ ಕರ್ಕೊ ಬಂದ? ಮನೇಲಿ ಸ್ನಾನ ಮಾಡು ಅಂದ್ರೆ ಸ್ನಾನ ಮಾಡ್ಲಿಲ್ಲ ಅಲ್ವಾ ನೀನು? ನಡಿ ನಡಿ ಹೋಗು, ಸ್ನಾನ ಮಾಡಿ ನಡಿ. ಹೋಗಿ ಕಲ್ಯಾಣಿ ಒಳಗಡೆ ಇಳಿದ್ಬಿಟ್ಟು ಮೂರ್ ಸತಿ ಮುಳುಗ್ಬಿಟ್ಟು ಎದ್ದಳ ಮೇಲೆ. ಏನು ನಾನಾ ಇಲ್ಲಿ ಇಲ್ಲಿ ನೀರಲ್ಲಿ ಮುಳುಗ್ಬೇಕಾ? ಅಮ್ಮ ಏನಮ್ಮ ಮಾತಾಡ್ತಿದ್ಯಾ? ಎಷ್ಟು ತಣ್ಣಗಿರುತ್ತೆ ಗೊತ್ತಾ ಇಲ್ಲಿ? ಇಲ್ಲ, ನನ್ ಕೈಲಾಗೋದಿಲ್ಲ, ನಾನಿಲ್ಲಿ ಮುಳುಗೋದಿಲ್ಲ, ನಾನು ಹೀಗೆ ಬರ್ತೀನಿ ಅಂತ ಹೇಳಿದ್ದೆ ಅಲ್ವಾ ನಿನಗೆ? ಹ್ಞೂ ಅಂತ ಮನೇಲಿ ಅನ್ಬಿಟ್ಟು ಇವಾಗ ನೋಡಿದ್ರೆ ಹಿಂಗ್ ಮಾತಾಡ್ತಿದ್ಯಾ? ಜಾಸ್ತಿ ಮಾತಾಡ್ಬೇಡ, ಅಕ್ಕಪಕ್ಕದಲ್ಲೆಲ್ಲ ನಮ್ಮನ್ನೇ ನೋಡ್ತಾ ಇದಾರೆ. ಸ್ನಾನ ಮಾಡ್ದೇನೆ ಬಂದು ಪೂಜೆ ಮಾಡಂಗಿಲ್ಲ ನೋಡು. ಇವಾಗ ನಾನ್ ಮಾತ್ರ ಹೇಳ್ತಾ ಇದ್ದೀನಿ ನಿನ್ಗೆ, ಹಿಂಗೆ ನೀನ್ ಕೂಗಾಡ್ತಿದ್ರೆ ಅಕ್ಕಪಕ್ಕದಲ್ಲಿ ನಿಂತಿರೋರೆಲ್ಲ ಬಂದ್ ಬುದ್ಧಿ ಹೇಳ್ತಾರೆ ನಿನ್ಗೆ. ಇವಾಗ ನಾನ್ ಮೂರ್ ಸತಿ ಮುಳುಗು ಅಂತ ಅಂತಿದ್ದೀನಿ, ಅವ್ರೇನಾದ್ರು ಬಂದ್ರೆ ಆರ್ ಸತಿ ಮುಳುಗು ಅಂತಾರೆ. ಹೋಗು, ಹೋಗ್ಬಿಟ್ಟು ಮೂರ್ ಸತಿ ಮುಳುಗ್ಬಿಟ್ ಬಾ. ಛೀ, ನಾನ್ ಯಾಕಾದ್ರೂ ಬಂದ ನಿನ್ ಜೊತೆಗೆ? ಮನೇಲಿ ಆರಾಮಾಗಿ ಬಿಸಿನೀರಲ್ಲಿ ಸ್ನಾನ ಮಾಡ್ಬೋದಿತ್ತು, ನೀನ್ ಈ ರೀತಿ ಎಲ್ಲ ಮಾಡ್ತೀಯ ಅಂತ ಗೊತ್ತಿದ್ರೆ ಅಮ್ಮ. ಛೇ, ಆಯ್ತಾಯ್ತು ಹೋಗು. ಅಯ್ಯೋ ಹೆಂಗಪ್ಪ ಇದ್ರೊಳಗಡೆ ಕಾಲಿಡ್ಲಿ, ಎಷ್ಟು ತಣ್ಣಗಿರುತ್ತೆ. ಮನೇಲಿ ಆರಾಮಾಗಿ ಬಿಸಿ ನೀರಲ್ಲಿ ಸ್ನಾನ ಮಾಡ್ಕೊಂಡು ಬರೋದ್ ಬಿಟ್ಟು ನಾನ್ ಎಂತ ದೊಡ್ಡ ಕೆಲಸ ಮಾಡ್ದೆ ಇವತ್ತು. ಹೋಗೆ, ಇನ್ನು ಎಷ್ಟೊತ್ತು? ಸೂರ್ಯ ಹುಟ್ಟು ಬಿಡ್ತಾನೆ. ಸೂರ್ಯ ಹುಟ್ಟೋದಕ್ಕೆ ಮುಂಚೆಗೆ ಪೂಜೆ ಮುಗಿಸ್ಕೊಂಡ್ ಬರ್ಬೇಕು, ಹೋಗು ಬೇಗ. ಅಯ್ಯೋ ಆ, ಆ, ಚಳಿ ಚಳಿ. ರಮ್ಯಾ, ಸಾಕ್ ಸಾಕು ನೀರಲ್ಲಿ ಆಟಾಡಿದ್ದು, ಬೇಗ ಮುಳುಗು ಮೂರ್ ಸರಿ. ಅಮ್ಮ ಏನಮ್ಮ ನೀನು? ನಾನ್ ನೋಡಿದ್ರೆ ನಡುಗ್ತಾ ಇದ್ದೀನಿ, ನೀನು ನಾನು ಆಟ ಆಡ್ತಿದ್ದೀನಿ ಅಂತ ಹೇಳ್ತಿದ್ಯಲ್ಲ, ನಿಮ್ಗೆಲ್ಲ ಏನಾಗಿದೆ? ಆಯ್ತಾಯ್ತು ಮುಳುಗು ಮೂರ್ ಸರಿ. ಕಾವಿನ ತರ ಒಳ್ಳೆ ಬುದ್ಧಿನಾದ್ರೂ ಬರ್ಲಿ ನಿನ್ಗೆ. ಏ ಸುಮ್ನಿರಮ್ಮ ನೀನು, ಏ ಮುಳುಗೆ ಸಾಕು. ಒಂದು, ಎರಡು, ಮೂರು. ರಮ್ಯಾ ಮುಗೀತು ಬಾ. ಈಗ ಈಗ ಸಮಾಧಾನ ನಿಮ್ಗೆ? ಹ್ಮ್, ನನಗಂತೂ ಸಮಾಧಾನ ಆಯ್ತಪ್ಪ. ಸ್ನಾನ ಮಾಡ್ದೇನೆ ಎಲ್ಲಿ ಪೂಜೆ ಮಾಡ್ಬಿಡ್ತೀಯ ಅಂತ ಭಯ ಆಗೋಗಿತ್ತು ನನ್ಗೆ. ನಡಿ, ಇವಾಗಾದ್ರೂ ದೇವರು ಒಳ್ಳೆ ಬುದ್ಧಿ ಕೊಡ್ಲಿ ನಿನಗೆ. ಅಮ್ಮ ಇಲ್ಲೇನೆ ನಮ್ಮ ಪೂಜೆ ಮಾಡೋದು? ಹೌದು ಮಗಳೇ, ಇಲ್ಲೇನೆ. ಯಾರು ಕಾಣಿಸ್ತಿಲ್ವಲ್ಲಮ್ಮ ಪೂಜೆ ಮಾಡೋದಕ್ಕೆ, ನಾವು ಮಾತ್ರನೇನ ಬಂದಿರೋದು?
ಇಲ್ಲ ಮಗಳೇ, ಬಂದಿದ್ದಾರೆ ನೋಡು, ಯಾರೋ ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ. ಈ ರಮ್ಯನಿಂದ ಇವತ್ತು ಸ್ವಲ್ಪ ಲೇಟ್ ಆಯ್ತು ನೋಡು. ಇಲ್ಲಿ ಪರವಾಗಿಲ್ಲ ಬಾ, ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆಗೆ ಪೂಜೆ ಮಾಡಿದ್ರೆ ಆಗುತ್ತೆ. ಅಮ್ಮ, ಒಂದ್ ಕಲ್ಗೆನೆ ಎಲ್ಲರೂ ಪೂಜೆ ಮಾಡ್ಬೋದಾ? ಹೌದು ಮಗಳೇ, ಒಂದೇ ಕಲ್ಗೆ ಎಲ್ಲರೂ ಬಂದು ಬಂದು ಪೂಜೆ ಮಾಡ್ಬೋದು. ಆಯ್ತು ನಡಿ ರಮ್ಯಾ, ಮೇಲ್ ನಡಿ. ನೋಡಮ್ಮ ಕಾವ್ಯ, ರಮ್ಯಾ, ನಾನಿವತ್ತು ಪೂಜೆ ಹೇಗ್ ಮಾಡೋದಂತ ತೋರ್ಸ್ಕೊಡ್ತೀನಿ. ನಾಳೆಯಿಂದ ನೀವೇ ಮಾಡ್ಬೇಕು ಆಯ್ತಾ? ಹಾಮ. ನೋಡಿ, ಮೊದ್ಲಿಗೆ ಕಲ್ನ ನೀರಿಂದ ತೊಳಿಬೇಕು, ಆಮೇಲೆ ಹಾಲಿನ ಅಭಿಷೇಕ ಮಾಡ್ಬೇಕು, ಆಮೇಲೆ ಅರ್ಶಿನ ಕುಂಕುಮ ಇಟ್ಟು ಹೂವ ಇಟ್ಟು ವಿಳೆದೆಲೆ, ಬಾಳೆಹಣ್ಣು, ತೆಂಗಿನಕಾಯಿ ಎಲ್ಲ ಇಟ್ಟು ಪೂಜೆ ಮಾಡ್ಬೇಕು. ಕಾವ್ಯ, ರಮ್ಯಾ ಬನ್ನಿ ಮುಂದೆ. ಗಂಧದ ಕಡ್ಡಿ ತಗೊಂಡು ಸುತ್ತ ಪ್ರದಕ್ಷಿಣೆ ಬನ್ನಿ, ಮೂರ್ ಸುತ್ತು. ಊದ್ಗಡ್ಡಿ ಹಚ್ಕೊಂಡ್ರಾ? ಹಾಮ. ಹೋಗಿ ಮೂರ್ ಸುತ್ತ ಪ್ರದಕ್ಷಿಣೆ ಹಾಕೋ ಬನ್ನಿ. ಆಮೇಲೆ ನಿಮ್ ನಿಮ್ ಮನ್ಸಲ್ಲಿ ಏನೇನಿದೆ ಎಲ್ಲ ಕೇಳ್ಕೊಳ್ಳಿ ದೇವ್ರ ಹತ್ರ. ದೇವ್ರೆ, ನಾನು ಇನ್ನೊಂದು ತಿಂಗಳಲ್ಲಿ ಮದುವೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಇಲ್ದೆ ನಮ್ಮಮ್ಮ ಹೇಗಿರ್ತಾಳೋ ಗೊತ್ತಿಲ್ಲ, ಆದ್ರೆ ನನಗ್ ಮಾತ್ರ ತುಂಬಾ ಕಷ್ಟ ಆಗ್ಬೋದು. ಆದ್ರೂ ನಮ್ಮಮ್ಮ ಚೆನ್ನಾಗಿರ್ಬೇಕು. ನಮ್ಮಪ್ಪ, ಅಮ್ಮ ಮತ್ತೆ ನನ್ನ ತಂಗಿ ರಮ್ಮಿಂಗೆ ಒಳ್ಳೆ ಬುದ್ಧಿ ಕೊಡು. ಮತ್ತೆ ನಾನು ನನ್ನ ಗಂಡನ ಮನೇಲಿ ಒಳ್ಳೆ ಹೆಸರು ತಗೊಳ್ಳೋ ತರ ಮಾಡು. ಹೊಸ ಜೀವನಕ್ಕೆ ಕಾಲಿಡ್ತಾ ಇದ್ದೀನಿ. ನನಗಂತೂ ಯಾಕೋ ತುಂಬಾ ಭಯ ಆಗ್ತಿದೆ ದೇವ್ರೆ. ಯಾವುದೇ ತಪ್ಪು ದಾರಿಗೆ ಹೋಗ್ದಿರೋ ತರ ನೋಡ್ಕೋ, ಒಳ್ಳೆ ದಾರಿಗೆ ನಡೆಯೋ ತರ ಮಾಡು. ಗಂಡನಿಗೆ ಒಳ್ಳೆ ಹೆಂಡತಿ ಆಗ್ಬೇಕು, ಅತ್ತೆಗೆ ಒಳ್ಳೆ ಸೊಸೆ ಆಗ್ಬೇಕು, ಒಟ್ನಲ್ಲಿ ಆ ಮನೆ ಮಹಾಲಕ್ಷ್ಮಿ ಆಗ್ಬೇಕು ನಾನು. ನಮ್ಮಮ್ಮ ಹೇಗೆ ಇಷ್ಟು ವರ್ಷ ಸಂಸಾರ ನಿಭಾಯಿಸ್ಕೊಂಡ್ ಬಂದ್ರೋ ಹಾಗೆ ನಾನ್ ಕೂಡ ಸಂಸಾರ ನಿಭಾಯಿಸ್ಕೊಂಡು ಹೋಗೋ ತರ ಶಕ್ತಿ ಕೊಡು ನನಗೆ ದೇವ್ರೆ. ನನ್ ಮನ್ಸಲ್ಲಿ ಏನಿದೆ ಅಂತ ನಿನಗೆ ಚೆನ್ನಾಗೇ ಗೊತ್ತು. ನಾನು ಸ್ಲಿಮ್ ಆಗ್ಬೇಕು, ನಾನು ಎಲ್ಲರಿಗಿಂತ ಚೆನ್ನಾಗಿ ಕಾಣಿಸ್ಬೇಕು. ಸದ್ಯಕ್ಕಂತೂ ಮದ್ವೆ ಆಸೆ ಇಲ್ಲ. ಮದ್ವೆ ಮಾಡ್ಕೊಂಡು ಒಂದ್ ಕಡೆ ಮೂಲೆ ಗುಂಪಾಗಕ್ ನನಗೆ ಇಷ್ಟ ಇಲ್ಲ. ನಾನು ಒಳ್ಳೆ ಮಾಡೆಲ್ ಆಗ್ಬೇಕು. ಮತ್ತೆ ದೇವ್ರೆ, ನಾನ್ ಮರ್ತೆ ಬಿಟ್ಟೆ ಇನ್ನೊಂದು ಕೇಳ್ಕೊಳ್ಳೋದು. ನನಗಂತೂ ಅರೇಂಜ್ ಮ್ಯಾರೇಜ್ ಮಾಡ್ಕೊಳಕ್ ಇಷ್ಟನೇ ಇಲ್ಲ, ಲವ್ ಮ್ಯಾರೇಜ್ ಆಗ್ಬೇಕು. ಹಾ, ನನ್ನ ಬಾಯ್ ಫ್ರೆಂಡ್ ಎಲ್ಲಿದ್ದಾನೋ ಏನೋ. ಆದಷ್ಟು ಬೇಗ ನನ್ ಕಣ್ಮುಂದೆ ಬರ್ಬೇಕು ನನ್ನ ಹೀರೋ. ರಮ್ಯಾ, ಕಾವ್ಯ, ಆಯ್ತೇನ್ರಮ್ಮ ಪ್ರದಕ್ಷಿಣೆ ಹಾಕೋ ಬಂದು? ಹೂನಮ್ಮ, ಆಯ್ತು. ನಂದು ಆಯ್ತಮ್ಮ. ಹಾ, ನಿಮ್ ನಿಮ್ ಮನ್ಸಲ್ಲಿ ಏನೇನಿದೆ ಎಲ್ಲ ಕೇಳ್ಕೊಂಡಿದ್ದೀರಾ ತಾನೇ ಚೆನ್ನಾಗಿ? ಹಾ ಅಮ್ಮ, ಹಾ ನಾನು ಕೇಳ್ಕೊಂಡಿದ್ದೀನಮ್ಮ. ಸರಿ ಬನ್ನಿ ಹಾಗಿದ್ರೆ ಮನೆಗೆ ಹೊರಡೋಣವಾ? ಸರಿ ಅಮ್ಮ. ಇನ್ಮೇಲೆ ಒಂಬತ್ತು ದಿನ ನೀವೇ ಇದೇ ರೀತಿ ಪೂಜೆ ಮಾಡ್ಬೇಕು. ನಾನ್ ನಿಮ್ ಜೊತೆ ಬರ್ತೀನಿ, ಆದ್ರೆ ಪೂಜೆ ಮಾತ್ರ ಎಲ್ಲ ನೀವೇ ಮಾಡ್ಕೋಬೇಕು. ಪೂಜೆ ವಿಧಾನಗಳೆಲ್ಲ ಗೊತ್ತಿದೆ ತಾನೇ? ಹಾ ಅಮ್ಮ, ನೋಡ್ಕೊಂಡಿದೀವಿ. ಹಾ, ಕೊನೆ ದಿನ ಮಾತ್ರ ಪ್ರಸಾದ ಮಾಡ್ಕೊಂಡ್ ಬರೋಣ. ಬಂದಿರೋ ಮುತ್ತೈದೆದಿರಿಗೆ ಪ್ರಸಾದ ಕೊಟ್ಟು ಅರ್ಶಿನ ಕುಂಕುಮ ಕೊಟ್ಟು ಪೂಜೆನ ಮುಗಿಸೋಣ. ಹಾ ಸರಿ ಅಮ್ಮ, ಆಯ್ತು. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದೇನೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ. ಅಲ್ಲಿವರೆಗೂ ಬಾಯ್.